Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಪೂಜೆ ಮಾಡ್ತಾಯಿದ್ದೀನಿ. ಆಗ ಮತ್ತು ಹಾಗೆಯೇ ಇವಾಗ ಧನುರ್ಮಾಸ. ಸೊ ಹಾಗಾಗಿ ನಾನು ಕೂಡ ಈಗ ಧನುರ್ಮಾಸ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಇಲ್ಲಿ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಾಯಿದ್ದೀವಿ. ಮತ್ತು ಹಾಗೆ ಇವತ್ತಿನ ದಿನ ಷಷ್ಠಿ ಆಗಿರೋದ್ರಿಂದ ಇನ್ನೂ ತುಂಬ ವಿಶೇಷ ದಿನ. ಮತ್ತು ಹಾಗೆ ನಾವು ಕೂಡ ಊರಿಗೆ ಹೋಗಬೇಕಾಗಿತ್ತು ಇವತ್ತು. ಸೊ ಈಗ ಇಲ್ಲಿ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸೋದು, ಪೂಜೆ ಮುಗಿಸ್ಬಿಟ್ಟು ನಾನು ಮತ್ತು ನಮ್ಮ ಮನೆಯವರಿಬ್ಬರು ಕೂಡ ಈಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ರಾಮದೇವ್ರ ದೇವಸ್ಥಾನ. ಸೊ ನಾವಿಲ್ಲಿ ವಿಡಿಯೋ ಮಾಡ್ಕೊಳ್ತೀವಿ ಅಂತ ಕೇಳಿದ್ದಕ್ಕೆ ಮಾಡ್ಕೊಳ್ಳಿ ಪರವಾಗಿಲ್ಲ ಅಂತ ಹೇಳಿದರು. ಹಂಗಾಗಿ ನಾವು ವಿಡಿಯೋನ ಮಾಡಿಕೊಂಡು, ಏಕೆಂದರೆ ಕೆಲವೊಂದು ದೇವಸ್ಥಾನಗಳಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ, ಕೆಲವೊಂದು ದೇವಸ್ಥಾನಗಳಲ್ಲಿ ಇರೋದಿಲ್ಲ. ಹಾಗಾಗಿ ನಾವು ಈ ಕಡೆ ಸೈಡಲ್ಲಿ ತುಂಬ ದೇವಸ್ಥಾನಗಳಿದ್ದಾವೆ. ರಾಮದೇವ್ರ ದೇವಸ್ಥಾನ ಆಗಿರ್ಬೋದು, ಮತ್ತು ಹಾಗೆ ಆಂಜನೇಯ ದೇವಸ್ಥಾನ, ಮತ್ತು ಹಾಗೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ, ತುಂಬ ದೇವಸ್ಥಾನಗಳಿದ್ದಾವೆ. ಆ ದೇವಸ್ಥಾನಗಳನ್ನೆಲ್ಲನೂ ನಾವು ಹೋಗ್ಬಿಟ್ಟು ಬರ್ತಾಯಿದ್ದೀವಿ. ಫಸ್ಟ್ಗೆ ಇವಾಗ ಇಲ್ಲಿ ಆಂಜನೇಯ, ಅಲ್ಲಿ ಆಲ್ರೆಡಿ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಹಾಗೆಯೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ನಾವು ಬರ್ತಾ ಇರೋದು ಇಲ್ಲಿ ಈಗ. ಮತ್ತು ಇಲ್ಲಿ ನೋಡ್ರಿ, ಇದು ಕನ್ನಿಕಾ ಪರಮೇಶ್ವರ ದೇವಸ್ಥಾನ, ಲಕ್ಷ್ಮೀ ದೇವಸ್ಥಾನ. ಸೊ ಇಲ್ಲೂ ಕೂಡ ನಮಗೆ ಅವಕಾಶ ಮಾಡಿಕೊಟ್ರು, ಮಾಡ್ಕೊಳ್ಳಿ ವಿಡಿಯೋ ಅಂತಂದರು. ಸೊ ಇಲ್ಲೂ ಕೂಡ ಸ್ವಲ್ಪ ಎಲ್ಲ ವಿಡಿಯೋ ಮಾಡಿಕೊಂಡು ಫೋಟೋಸ್ ಎಲ್ಲ ತೊಗೊಂಡ್ವು. ಬರ್ತೀವಿ ಸ್ವಾಮಿ. ಇವಾಗ ಲಕ್ಷ್ಮೀ ದೇವಸ್ಥಾನದ ಹತ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ರೈಲ್ವೆ ಸ್ಟೇಷನ್ ಹತ್ರ ಇರ್ತಕ್ಕಂಥ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವಾಗ ನಾವು ಧನುರ್ಮಾಸ ಮಾಡೋದ್ರಿಂದ ನಾವು ಪ್ರತಿದಿನವೂ ಇಲ್ಲಿ ಬರ್ತಾಯಿದ್ವು. ಮತ್ತು ಹಾಗೆ ಇವತ್ತಿನ ದಿನ ವಿಶೇಷ ದಿನ, ಷಷ್ಠಿ ಹಬ್ಬ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿ ಎಲ್ಲ ಅದ್ದೂರಿಯಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಮತ್ತು ಹಾಗೆ ಇವಾಗ ಟೈಮ್ ಬಂದು ಒಂದು 6, 6:15 ಆಗಿದೆ ಅಂದ್ಕೊಳ್ತೀನಿ. ಈಗ ಅಭಿಷೇಕ ಕೂಡ ನಡೀತಾ ಇದೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ. ಮತ್ತು ಹಾಗೆ ನಾನು ಸ್ವಲ್ಪ ಎಲ್ಲ ವೀಡಿಯೋ ಮಾಡ್ಕೊಳ್ತಾ ಇದ್ದೆ.
ಆದಿತ್ಯಃ ಪುನಃ ರುದ್ರೋ ದೇವತಾ ಏಕಾ ಗಾಯತ್ರಿ ಛಂದಃ ತಿಸ್ರೋ ಅನುಷ್ಟುಭ್.
ಇವಾಗ ದೇವಸ್ಥಾನದ ಹತ್ರ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದು, ಮನೆಗೆ ಬಂದ ಮೇಲೆ ನಾನು ಸ್ವಲ್ಪ ಎಲ್ಲ ಅಡುಗೆ ಮಾಡ್ಕೊಳ್ಬೇಕಾಗಿತ್ತು. ಮತ್ತು ಹಾಗೆ ಅಡುಗೆ ಎಲ್ಲ ಮಾಡಿಕೊಂಡು ನಾವೀಗ ಊರಿಗೆ ಹೊರಡ್ತಾ ಇರೋದು. ನಾನು ಮನೆದು ಲಾಗ್ನ ನಾನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಸ್ವಲ್ಪ ಗಡಿಬಿಡಿ ಆಗಿರೋದ್ರಿಂದ ನಾನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ.
ಮತ್ತು ಯಾಕೆಂತಂದರೆ ನಾನು ಸ್ವಲ್ಪ ಮನೆಯಲ್ಲೇ ಅಡುಗೆ ಎಲ್ಲ ಮಾಡ್ಕೊಂಡ್ಬಿಟ್ಟು ಬಂದಿರೋದು. ಅಡುಗೆ ಮತ್ತು ಹಾಗೆ ಪೂಜೆ ಸಾಮಾನೆಲ್ಲನೂ ರೆಡಿ ಮಾಡಿಕೊಂಡು ನಾವು ಬರ್ತಾ ಇರೋದು. ಮತ್ತು ಹಾಗೆ ನೋಡಿ, ಈಗ ಊರಿಗೆ ಬಂದ ಮೇಲೆ ಕಾರ್ನೆಲ್ಲ ಒಂದು ಕಡೆ ಪಾರ್ಕ್ ಮಾಡಿಬಿಟ್ಟು ಈಗ ಹೊಲ್ದ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಹೊಲಕ್ಕೆ ಹೋಗೋದಕ್ಕೆ ದಾರಿ ಇಲ್ಲ, ಅಂದರೆ ದಾರಿ ಇದೆ, ಕಾಲ್ನಡಿಗೆ ದಾರಿ ಇರೋದು. ಸೊ ಕಾರ್ ಹೋಗೋದಕ್ಕೆ ಆಗೋದಿಲ್ಲ, ಅದಕ್ಕೆ ಕಾರ್ನ ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ಇವಾಗ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮಾವರು ಏನೋ ಕೆಲಸ ಇದೆ ಅಂತಂದ್ಬಿಟ್ಟು ಊರಿಗೆ ಬಂದಿದ್ರಂತೆ, ಅದಕ್ಕೆ ಫೋನ್ ಮಾಡಿದರು. ಇಲ್ಲ ಬರ್ತಾಯಿದ್ದೀವಿ ಮತ್ತು ಅಲ್ಲೇ ಇರಿ ಅಂತಂದು. ಅವಳು ಇಲ್ಲಾಂದರೆ ಇವತ್ತು ಹೊರಟ್ಬಿಡ್ತಿದ್ರಂತೆ. ಸೊ ಬರ್ತಾಯಿದ್ದೀವಿ ಇರಿ ಅಂತಂದಿದ್ದಕ್ಕೆ ಅವರು ಕೂಡ ಅಲ್ಲೇ ಇದ್ದರು. ಹಂಗಾಗಿ ನಮಗೂ ನಮ್ಮ ಮಾವರು ಸಿಕ್ಕಿದ್ರು. ಮತ್ತು ಇನ್ನೊಬ್ಬ ಮಾವರು ಬಂದಿದ್ದರು, ಅವರು ಇಲ್ಲ ನಾನು ಊರಿಗೆ ಹೋಗ್ತೀನಿ ಅಂತೇಳಿ ಹೋದರು. ಆ ಮಾವರು ಮಿಸ್ ಆದರು, ಈ ಮಾವರು ಸಿಕ್ಕಿದ್ರು. ಸೊ ಇವಾಗೆಲ್ಲ ಹೊಲ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ.
ಇಲ್ಲಾರು ಹಿಂಗಿಡ್ಸವ್ರಲ್ಲ.
ನಡಿ.
ಯಾರು?
ಇದು ಅಂದ್ಕೊಂಡಿದ್ದೆ.
ಹಿಂಗೆ ಹೋಗ್ಬಾರ್ದ? ಇಲ್ಲ, ಒಂದ್ಸಲ ಮುಚ್ಚ ಬಿಡು. ಗೊತ್ತಾಯ್ತು, ಬ್ಯಾಲೆನ್ಸ್ ಇರ್ತಾರೆ. ಮೊಬೈಲ್
ಇಲ್ಲ, ಯಾವತ್ತಿಂದ ಊರಾಗ ಹೋಗ್ತಿದ್ರಲ್ಲ.
ಹಾಂ, ಏನು ದೊಡ್ಡ ಆ್ಯಪ್ಗೆ ಗೊತ್ತಿಲ್ಲ ನೋಡು, ದೊಡ್ಡ.
ಹೌದಾ?
ನೋಡ್ರಿ ಹೆಂಗೈತೆ, ತಾತ ಅಜ್ಜಿ ಮಾಡೋರಲ್ಲ ಸೃಷ್ಟಿ ಒಳಗೆ ಹೊಲ್ದಾಗ ಮಾಡಿ
ಅದು ಬೇರೆ, ಯಾವ ಕಾಲ ಆಯ್ತು ಅದು ಮಾಡಿ.
ಅದನ್ನೇ ಇವಾಗ ಮಾಡ್ತಾ ಇರೋದು ನಾವು.
ಹಾಂ
ಏನಂದ್ರೆ ಇಲ್ಲಿ ನಮ್ಗೆ ವಸತಿ ಇಲ್ವಲ್ಲ, ಅದಕ್ಕೇನೆ ಅಲ್ಲೇ ಮನೆಗೆ ಮಾಡ್ಕೊಂಡು ಬಂದಿರೋದು.
ಹಾಂ, ಅದು ಯಾವ ಕಾಲ ಆಯ್ತೋ ಮಾಡಿ.
ಹಾಂ
ಹೊಲ್ದಾಗ ಅಡುಗೆ ಮಾಡಿ ಮಾಡ್ತಾ ಇದ್ವಿ,
ಏನು ಮಾಡಲ್ಲಪ್ಪ,
ಹೌದು,
ವರ್ಷ ತೊಡ್ಕೊಂತ.
ಏನು ಮಾಡಲ್ಲ ಬಾಮ, ಅದೇ ಮಾಡ್ತೈತೆ.
ಏನು ಮಾಡಲ್ಲ ನಡಿಯಪ್ಪ. ಅವಾಗೆಲ್ಲ ಹೊಲ್ದಾಗೆ.
ಹೋಗ ರಾಮ, ನೀವು ತಲೆ ಇಡ್ಬೇಕು. ಅದು ರೈಸ್ ತಗೊಳ, ಅಲ್ಲಿ ಹೋಗಕ್ಕಾಗಲ್ಲ, ಇಲ್ಲ ಹೋಗ್ಬೇಕು ಹೋಗ್ಬೇಕು.
ಹಾಂ ಹಾಂ, ಹೋಗ್ರಣ ಹಿಂಗೆ ನಿಧಾನಕ್ಕೆ.
ಎಷ್ಟು ಬರ್ತವೆ ಹೂವು?
ಅಣ್ಣ, ಹೂವು ಏನೋ ಒಂದು 10 ಕೆಜಿ ಸಿಗ್ತವೆ, ಬಿಡ್ಸಕ್ ಕೂಲಿಯಾರು ಬರಲ್ಲ.
ಹೌದಾ? ಯಾಕೆ ಬೆಲ್ಟ್ ಹಾಕೊಂಡಿದ್ಯಾ?
ಹುಷಾರಿಲ್ಲ ಅಣ್ಣ, ಯಾಕೆ ಬ್ಯಾಕ್ ಪೇನ್.
ಹೌದಾ? ತೋರ್ಸ್ಬೇಕಾಯ್ತು.
ಸೊಂಟ ಏಟಾಗೈತೆ ಆ್ಯಪ್ಗೆ, ಇದು ಇದೇನೋ ನರದ್ದು.
ಯಾಕಯ್ಯ ಚೆನ್ನಾಗಯ್ಯ?
ಅಯ್ಯೋ, ಪಾಪ ಅವನು ಒಬ್ಬನಿಗೆ ಎತ್ತೆ ಕೆಲಸ ಆಗೈತೆ.
ಚೆನ್ನಾಗಿದ್ದೀರಕ್ಕ?
ಈಗ ಮಾತ್ರ ಇದ್ದೀವಿ ಸದಾ.
ಹಾಂ ಹಾಂ,
ರಾತ್ರಿ ಮಾತಾಡ್ತೆ ನಾನು ಕೇಳಿಸ್ಲಿಲ್ಲ ನೀವು.
ಮಾತಾಡೋದಲ್ವ ಮತ್ತೆ ಫೋನ್ ಇಸ್ಕೊಂಡು.
ಮಾಮ ಮಾತಾಡ್ತಿತ್ತು,
ಹಾಂ ಹಾಂ ಹಾಂ.
ನಾವು ಮಾತಾಡೋದನ್ನ ಅವ್ರು ಕೇಳಿಸ್ಕೊಳ್ಳೋರು ಅಷ್ಟೇ.
ಕೇಳಿಸ್ಕೊತಾ ಇದ್ದೆ,
ಹ್ಞೂ.
ಹ್ಞೂ,
ಅವಳೆ ತುಳಿತಾ ಇದ್ದೆ.
ನಿಮ್ಮ ಹೊಲ್ದಾಗ ಕೊಟ್ಟು ತಿಮ್ಮಪ್ಪನ ಹೊಲ್ದಾಗ, ತಿಮ್ಮಪ್ಪನ ಹೊಲ್ದಾಗ ಅಂತ ಹೇಳ್ತಾರೆ.
ಇಲ್ಲ, ಅಲ್ಲೇ ಐತಡಪ್ಪ.
ಇತ್ತು ತಾನೆ ಹೋಲ್ಸು.
ಇಲ್ಲ ಸೃಷ್ಟಿ ಕರ್ಗೋಗೈತೆ ಅಷ್ಟೇ ಅದು.
ಮಾರ್ಕು ಇಲ್ಲ.
ಇಲ್ಲ ಐತೆ, ಬೇಕಾದ್ರೆ ಯಾವನ ಕೇಳು.
ಹ್ಞೂ.
ಅಲ್ಲ, ಮಾರ್ಕೇ ಇಲ್ಲ ಅಲ್ಲಿ ಇರೋದು.
ಈಗ ಆಯ್ತು ಕೇಳು, ಇಲ್ಲ ಸುಳ್ಳು ಹೇಳಂಗಿಲ್ಲ, ಆಯ್ತು ಕೇಳು. ಹ್ಞೂ, ಇಲ್ಲ ಎಲ್ಲ ಆಯ್ತು.
ಇದು ಹಾಕ್ಬಿಡ್ಲಾ?
ಹ್ಞೂ, ಹಾಕ್ಬಿಡು, ಇಟ್ಕೊಂಡೆ ನಾನು.
ನೋಡಿ.
ಗೋಪಿ ಬರಲ್ಲ ಅಂತಲೇ ಮನ್ಸಿಗೆ ಬೇಜಾರಾಗಿತ್ತು, ನೀನು ಬಂದಲ್ಲ ನಂಗೆ ಸಮಾಧಾನ ಅನಿಸ್ತು.
ಹಾಂ,
ಅದಕ್ಕೆ ನೋಡಿ ದೇವ್ರು ಹೆಂಗೆ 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 ಕಲಾಕ್ತಾನೆ, ಯಾರು ಎಲ್ಲಿದ್ದವ್ರು ಹೆಂಗೆ.
ಎಲ್ಲ ನಿಮ್ಮ ಅಪ್ಪ ಅಮ್ಮಂದೇ ರೀ ಕೃಪೆ.
ಅದಕ್ಕೆ 4 ಜನ ಹುಟ್ಟಿರೋದು.
ಅದೇ ನೋಡಪ್ಪ, ನೋಡಿ ಹೆಂಗೆ ನೋಡಿ, ಚಿಕ್ಕ ಪಲ್ಟಿದ್ದವನು ಈಗ ಬರೋಕ್ಕಾಗಲಿಲ್ಲ ಆ್ಯಪ್ಗೆ.
ಹಾಂ
ಹಾ, ಪರಿಸ್ಥಿತಿ ನೋಡಿ ಹೆಂಗೆ.
ಮತ್ತೆ ನಮ್ಮ ಮುಂದನಪ್ಪ ಕಾಪಾಡಿ.
ಅಪ್ಪ ಏನು ಮಾಡಲ್ಲ, ಮಾಡಿದ್ರೆ ಅದು ಮೇಲಾಗ್ತೈತೆ,
ಹಿಂಗೆ ಇಕ್ಲ ಹಿಂಗೆ ಇರಲ್ಲ ರೀ.
ಕೊಡ್ ಹಿಂಗೆ ಇಡು.
ಏನು ಮಾಡ್ಕೊಳ್ಳಲ್ಲ.
ನೋಡ್ಕೊ ಹೆಂಗೆ ಹಿಡ್ಕೊ ಅಷ್ಟೇ. ಕೈ ಹುಷಾರು.
ಹಿಡ್ಕೊ ಪಟಾಕಿ ಬಿಡಬೇಡ.
ಸೈಡ್ ಬಾ, ಕಾಣಿಸಲ್ಲ ಕ್ಯಾಮ್ರಾಗೆ. ಕಿತ್ತಾಕ್ಲ ರೀ
ಬೇಡ, ಏನು ಮಾಡಬಾರ್ದು, ಹಂಗೆ ಇಲ್ಲ ಬಿಡು. ಹೋಗಲ್ಲ ಬಾವು.
ನೀರು ನೀರು
ನೀರು.
ಚೆನ್ನಾಗಿದೆ.
ಹ್ಞೂ, ಕೈಗೆ ಹಾಕ್ಕೊಂಡು ಹಿಂಗೆ
ನೀನು ಏನಾಗಲ್ಲ ಬಿಡು,
ಒಳಕೋಯ್ ಸೀದಾ ಅದು
ಏನಾಗ್ತೈತೆ?
ಇದ್ರನ್ನ ಬರಲ್ಲ ಬಿಡು ನಾಗಪ್ಪ ಈಗ.
ಶಬ್ದ ಮಾಡ್ತೀರಿ, ಎಲ್ಲಿ ಬಂದತ್ರಿ ಪಾಪ ಯಪ್ಪ.
ಅದು ಒಳಕೋಯ್ತು ದೊಡ್ಡಪ್ಪದು.
ಹಾಕಿದ್ದೆ ಅದಕ್ಕೆ.
ಹಂಗ ನಾನು ಸುಮ್ಮನೆ ಮ್ಯಾಲಾಗದೆ ಹೋಯ್ತು ಸೀದಾ ಒಳಕ್ಕೆ.
ನೀವು ಸೃಷ್ಟಿ ಚೆನ್ನಾಗಿ ಬಂಡೆ ಥರ ಚೆನ್ನಾಗೈತೆ, ಕಲ್ಲು ಚೆನ್ನಾಗತ್ತಮ್ಮಯ್ಯ ಬಂಡೆ ಬೈಯಕ್ಕೆ
ನೈಸಿಗೈತಲ್ಲ. ಹಾಂ, ಅದಕ್ಕೆ ಹ್ಞೂ ಕಾಯಿಗೆ ಅರ್ಶಿನ ಕುಂಕುಮ ಇಕ್ಕಿಕ್ಬೇಕು,
ಅದ್ರ ಮಾಲೀಕ ಕರ್ಪೂರ
ಅರ್ಶಿನ ಕುಂಕುಮ ಇಕ್ಕಿಕ್ಕೋದು
ಸ್ವಲ್ಪ ಚುಕ್ಕೆ ಮಾಡ್ಕೊಂಡು ಕೊಡಮ್ಮ.
ಯಾವಾಗ ಮಾಡಬೇಡ್ರಿ ಕರ್ಪೂರ.
ಯಾವುದು ಒಂದು ಮಾಡ್ದಕ್ಕೆ ಅದಕ್ಕೆ.
ಹೆಂಗೆ ಅಲ್ಲೇ ಮಂಗಳವಾರ ತಗೊಂಡ್ಬಿಟ್ರು.
ಪರಮಾತ್ಮ ದೇವ.
ಅದೇ ಎದ್ದು ಚಿಂಟು ದೂರ ಬಾ.
ತುಂಬ. ಹಾಂ.
ಇನ್ನು ಖಾಲಿ ಇರೋಕೆ ಹಾಕ್ರಿ.
ಹ್ಞೂ.
ನೀವು ಖಾಲಿ ಇರೋಕೆ ಹಾಕ್ರಿ ನೀವು.
ನಿಧಾನ ಮುಂದಕ್ಕೆ ಹೋಗು.
ಆ ಕಡೆ ಐತೆ ನೋಡಿ,
ವಿಡಿಯೋ ಮಾಡೋದು ಅಪ್ಪ ಇರೋದು ಅಮ್ಮ ಏನು
ಆ ಕಡೆ ಐತೆ ನೋಡಿ. ಹ್ಞೂ,
ಮುಖ ದೇವ್ರಿಗೆ.
ಆ ಕಡೆ ಎರಡು ನೋಡಮ್ಮ, ಅವಕ್ಕೆ ಹಾಕು.
ಲಾಸ್ಟ್ ಅವಕ್ಕೆಲ್ಲ ಹಾಕ್ಬಾ.
ಈ ಕಡೆ ಬಂದು ಈ ಕಡೆ ಹಾಕು.
ಬಾ ಪ್ರತಿ.
ಸ್ವಲ್ಪ ತ್ಯಾವ ಮಾಡ್ಕೊ, ಅಂಟಲ್ಲ ಗಂಧದ ಥರ. ಯಶೋ, ಗಂಧದ ಥರ ತ್ಯಾವ ಮಾಡ್ಕೊ.
ಹಾಂ, ಐತೆ ಗದ್ದೆ ಥರ ತ್ಯಾವ ನೋಡ.
ಗಂಧದ ಥರ ಆದರೆ ಕ್ಲೀನಾಗಿ ಹಂಗೆ ಇರ್ತೈತೆ.
ನಮ್ಮ ಮಾಮಂಗೆ ಇಕ್ಕಿದ್ದೆಲ್ಲ ತೆಗ್ದ ವಿಡಿಯೋ ಮಾಡ್ದ.
ಹ್ಞೂ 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 ಗಂಧ ಆಗುತ್ತೆ, ಆವಾಗ ಅಟ್ಕೊಳ್ಳುತ್ತೆ.
ಬರ್ರಿ ಬರ್ರಿ, ಬೇಗ ಬೇಗ ಬೇಗ. ಇವನ್ ಗೊತ್ತೈತೆ ಪ್ರತಿಗೆ.
ಅಲ್ಲೆಲ್ಲ ಐತೆ, ಹಾಲು ಹಾಕಿರೋದು ಅಲ್ಲ ಐತೆ, ಸಾಕು ಬಿಡು.
ಹ್ಞೂ, ಅಂಟ್ಬೇಕು ಹಂಗೆ.
ಅದು
ಹಾಂ, ಜಾಸ್ತಿ ಆದರೂ ಅಂಟಲ್ಲಪ್ಪ ಚಿಂಟು.
ಬೇಜಾರಾಯ್ತು. ಹ್ಞೂ, ಸಾಕು ಬಿಡು.
ಈ ತೆಳ್ಳಗಿರ್ಬೇಕು, ಇನ್ನು ತೆಳ್ಳಗಿಸ್ಕಪ್ಪ.
ಒಂದು ಫೋಟೋ ಹೊಡ್ಕೊಬಿಡ್ರಿ ಹೋಗೋಣ.
ಅಷ್ಟು ಇಲ್ಲ ಅದು.
ನೀನು ಗಂಧ, ನೀನು ಗಂಧ ನೋಡ,
ಸರಿಯಪ್ಪ.
ಮಣ್ಣು ಅಷ್ಟೇ.
ಹಿಂಗೆ ಕಾಯಿ ಸೇರಿಸಿ ಫೋಟೋ ತಗೋ ಸೃಷ್ಟಿ ಅಮ್ಮಯ್ಯ.
ಸೆಲ್ಫಿ ತಗೊಳ್ರಿ ಇದು ಎಲ್ಲರೂ ನಿಂತ್ಕೊಂಡು.
ಹಾಂ ಹಾಂ ಹಾಂ, ತಗೊಳ್ಳೋಣ ತಡಿ. ಹಾಂ, ಆಮೇಲೆ ಫೋಟೋ ತಗೊಳ್ಳಿ.
ಸೈಡ್ಗೆ ಹೋಗೋ.
ದೀಪ ಅವರು ದೀಪ.
ಈಗ ಸುತ್ತ ಬಾ. ನೀನು ತರ್ಬೋದು ಸ್ಟವ್ ತಗೊಂಡು, ಸಣ್ಣದು ಬರ್ತಿತ್ತಲ್ಲ ಸ್ಟವ್,
ಆಗಲ್ವೇ?
ಹ್ಞೂ, ಅಲ್ಲಿಂದ ಹೆಂಗ್ ದಡಪ್ಪ ಅವೆಲ್ಲ
ಅಂತೊಂದು ತಂದಿಕ್ಕೊಂಡು
ನಮ್ಮ ಸ್ಟವ್ ಮಾಡಬಾರ್ದು, ಇಲ್ಲೇ ಮಾಡ್ಬೇಕು ಒಲೆ ಜೋಡಿಸ್ಕೊಂಡು.
ಯಾಕೆ ಅಲ್ಲಿಗೆ ಮಾಡ್ಬೇಕದು.
ಒಲೆಯಲ್ಲಿ ಸೌದೆ ಅವೆಲ್ಲ ಹುಡುಕೊಂಡು.
ಹಾಂ, ಈ ಸೊಸೆ ಹಂಗೆ ಅಂದ್ಲು ನಿನ್ನೆ, ಹೊಲ್ದಾಗೆ ಮಾಡೋಣ ಅಂತ.
ಹ್ಞೂ,
ಇಲ್ಲಿ ಬಂದು ಸೌದೆ.
ನಾನು ಅಂದೆ ಮಾಮ, ತಿಂತಾ ಇದ್ದೀವಿ.
ಎಲ್ಲ ಒಂದೇ ಟೈಮು ಒಂದೇ ಮಾಡೋಕ್ಕಾಗ್ತಿದ್ಯಾ?
ಇನ್ನೊಂದು ಸ್ವಲ್ಪ ಪಾಯಸ ಕೊಡ್ಲ ರೀ? ಸೃಷ್ಟಿಗೆ ಸಾಮಾನೆಲ್ಲ ಉಪವಾಸನೆ ಮಾಮ ಇರೋದು.
ಹ್ಞೂ.
ಹ್ಞೂ, ಜಾರಿ ಹಾಕಿರೋದು.
ಅಮ್ಮ ಹಿಂಗೆ ಹಾಕಿ. ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸಿ ಊಟನೂ ಕೂಡ ಮಾಡಿಕೊಂಡು, ಊಟ ಎಲ್ಲ ಮಾಡಿ ಹಾಗೆ ಸ್ವಲ್ಪ ಟೈಮ್ ಪಾಸ್ ಮಾಡ್ತಾಯಿದ್ದೀವಿ. ಮತ್ತು ಹಾಗೆ ಹುಡುಗರು ಕೂಡ ಎಲ್ಲ ಸ್ವಲ್ಪ ಫೋಟೋ ತೊಗೊಂಡು ಬರ್ತೀವಿ ಅಂತ ಹೋದರು. ಹಾಗೆ ನಾವು ಕೂಡ ಎಲ್ಲ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವು. ಅದೇ ಎಲ್ಲ ಮಾತಾಡ್ಕೊಳ್ತಾಯಿದ್ವು. ಎಲ್ಲ ಈಗ ಎಲ್ಲ ಹೊಲ್ದಾಗೆ ಅಡುಗೆ ಮಾಡ್ತಾಯಿದ್ದಿದ್ದು ಅಂತಂದ್ಬಿಟ್ಟು ಎಲ್ಲಿ ಇವಾಗ ನಮಗೆ ಆ ಥರ ಆಗೋದಿಲ್ಲ ಮಾಡಿಕೊಂಡು ಮಾಡೋದಕ್ಕೆ. ಹಂಗಾಗಿ ನಾನು ಮನೆಯಲ್ಲೇ ಅಡುಗೆ ಮಾಡ್ಕೊಂಡು ಹೋಗಿದ್ದೆ. ಮತ್ತು ಹಾಗೆ ಹುಣ್ಸೆಕಾಯಿ ಕೂಡ ಚೆನ್ನಾಗಿ ಕಾದಿತ್ತು. ಮನೆಗೆ ಒಂದು ಸ್ವಲ್ಪ ಹಸಿ ಹುಣ್ಸೆಕಾಯಿ ಕೂಡ ತೊಗೊಂಡ್ವು. ನಮ್ಮ ಮಾವರು ಕೂಡ ಊರಿಗೆ ನಾನು ಒಂದು ಸ್ವಲ್ಪ ತೊಗೊಳ್ತೀನಿ ಅಂದ್ಬಿಟ್ಟು ಅವರು ಒಂದು ಸ್ವಲ್ಪ ತೊಗೊಳ್ತಾಯಿದ್ರು. ನಾವು ಹಾಗೆ ಎಲ್ಲ ಒಂದು ಸ್ವಲ್ಪ ಹುಣ್ಸೆಕಾಯಿ ಎಲ್ಲ ತೊಗೊಂಡು.
ಸಾಕ ಒಣಗ್ತಿತ್ರಿ ಯಾಕೆ ಸುಮ್ಮನೆ.
ಹ್ಞೂ.
ಅದು ದೊಡ್ಡದ, ಅದು ದೊಡ್ಡದ.
ಅದು ತಿಮ್ಮಪ್ಪನದ್ದು. ನಮಗೆ ಬಂದೈತೆ, ನಾವು ತಗೊಂಡಿದ್ದಕ್ಕೆ ಆ ತಿಮ್ಮಪ್ಪನ ಹತ್ರ ಬಂದಿದ್ದು.
ಓ, ಉದ್ದಕ್ಕೈತೆ. ಇದಕ್ಕಿನ್ನ ದೊಡ್ಡ ಐತಲ್ಲಪ್ಪ. ಅದ್ರಾಗೆಲ್ಲ ಬಿಡ್ಸ್ಕೊಂಡವ್ರ?
ಅವ ಐತೆ.
ಅಂದ್ರೆ ಚಿಕ್ಕ ಚಿಕ್ಕದಾಗಲ್ಲ
ಇಲ್ವಲ್ಲ ನೀಲಗಿರಿ ಏಕೆ ನೀಲಗಿರಿ ಗಿಡ?
ಶೆಡ್ ಹಾಕೋರಲ್ಲ.
ಅದು ಅರ್ಧ ಎಕರೆ, ಇದು ಎಕರೆ, ಅರ್ಧ ಎಕರೆ.
ಜೋರಾಗನ್ನು.
ನಿಂಗೆ ಬರಲ್ಲ, ಯಾಕೆ ಬೈಕ್ ಹೋಗತ್ತೀಯ?
ನಿನ್ನ ಗಿಡ ಕಿತ್ತಿದ್ದಲ್ಲಮ್ಮ.
ನುಗ್ಗೆಕಾಯಿ,
ಒಣಗೋತ ಸುಮ್ಮನೆ. ನೀವು ಬಳಸ್ಬೇಕು ಸಪ್ಪೆಸ್ತ್ರಿಗೆ, ಸಪ್ಪೆಸ್ತ್ರಿಗೆ ಇಂದ.
ಹುಣಸೆಕಾಯಿ, ಸಪ್ಪೆಸರು, ಉಪ್ಸಾರು ಉಪ್ಸಾರು. ವಾವ್,
ನೋಡಿ ಹೆಂಗೆ ಉದ್ದ ಐತೆ.
ತಗೋಬಾ, ಅಲ್ಲಿ ಕವರ್ಗೆ ಹಾಕೊಳ್ಳೋಣ.
ಊಟ ಮಾಡ್ಕೊಂಡು ಹಂಗೆ ಹೋಗಿ ನಡೀರಿ.
ಊಟ ಆಯಿತು. ಈ ಊಟ ಮಾಡ್ಕೊಂಡು ಬಂದು. ನಿಮ್ದಾಯ್ತರ ಊಟ?
ಮಾಡ್ದೆ ಇಲ್ಲಿಗೆ ತಂದ್ಕೊಟ್ಟಿದ್ದು ಸಾಸೆ.
ಹೌದೇನು? ಇನ್ನೂ ಬಿಡಿಸ್ತಾ ಇದ್ದೀರ ಹೂವನ?
ಕಳೆ ಒಂದ್ ಸ್ವಲ್ಪ ಇತ್ತು ಕಿತ್ತ.
ಹೌದೇನು?
ಇನ್ನೂ ಊಟ ಮಾಡಿಲ್ಲ ನೀವು?
ಮಾಡ್ದೆ.
ಮಾಡಿದ್ರ?
ಹ್ಞೂ.
ಏನಾಗುತ್ತೆ ತಿನ್ನ, ಒಳ್ಳೇದು.
ಏನಪ್ಪ?
ಹುಣ್ಸೆ ಹಣ್ಣು ತಿನ್ನಪ್ಪ ಅಂದೆ.
ಹುಣ್ಸೆಹಣ್ಣು.
ಎಷ್ಟು ಕೆಜಿ ಬರ್ತಾವ ಎಲ್ಲ?
ಏ ಒಂದಿನ ಬಿಡ್ಸಕ್ ಆಗಲ್ಲಪ್ಪ ಗಂಗಾಧರ್, ನಾವು ಮನೆಯೇ ಬಿಡಿಸ್ಬೇಕು.
ಹ್ಞೂ
ಇವು ಸುಕಂದ್ರಾಜ ಬೇರೆ ಹಾಕಿದೀವಿ.
ಹ್ಞೂ ಹೆಂಗೈತೆ ರೇಟ್ ಹೂವು ಈಗ?
ಒಂಚೂರು ಹಿಂದಕ್ಕೆ ನಡಿ, ಇನ್ನೊಂಚೂರು ಹಿಂದಕ್ಕೆ ನಡಿ.
ಇವಾಗ ನೆನ್ನೆ ನಾವು 900 ರೂಪಾಯಿ ಆಯ್ತಂತೆ.
ಕೆಜಿ? ಹ್ಞೂ, ರೇಟ್ ಆಯ್ತಾ?
ಅದೇ ಹಬ್ಬಕ್ಕೆ.
ಹ್ಞೂ, ನೀರು ಹಂಗ ಅವೇ.
ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಊಟ ಎಲ್ಲ ಮಾಡಿಕೊಂಡು ಮತ್ತು ಹಾಗೆ ಜೊತೆಗೆ ಸ್ವಲ್ಪ ಟೈಮ್ಸ್ ಕೂಡ ಸ್ಪೆಂಡ್ ಮಾಡಿಕೊಂಡು ಇವಾಗ ನಾವು ನಮ್ಮ ಚಿಕ್ಕಪ್ಪರ ಊರಿಗೆ ಹೋಗ್ತಾ ಇದ್ದೀವಿ. ನೀವು ಎಷ್ಟೋ ವಿಡಿಯೋಸಲ್ಲಿ ನೀವು ನೋಡಿರ್ತೀರ. ಸೊ ಇವತ್ತು ಕೂಡ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆಯರ ತವ್ರ ಮನೆ ಆಗಬೇಕು, ಸೊ ಅಲ್ಲಿಗೆ ಹೋಗ್ತಾ ಇರೋದು. ಮತ್ತು ಹಾಗೆ ನಮ್ಮ ಚಿಕ್ಕಮ್ಮವ್ರು ಕೂಡ ಹೇಳ್ತಾನೇ ಇದ್ದರು, ಬನ್ನಿರಿ ಬನ್ನಿರಿ ಅಂತಂದ್ಬಿಟ್ಟು. ನಾವು ಕೂಡ ಹೇಳಿದ್ವು ಇವತ್ತು ಬರ್ತಿದ್ದೀವಿ ಅಂತಂದ್ಬಿಟ್ಟು. ಹಾಗೆಯೇ ನಮ್ಮ ಊರಿಗೆ ಬೇರೆ ಹೋಗ್ಬೇಕಾಗಿತ್ತಲ್ವ, ಅಲ್ಲಿ ಪೂಜೆ ಮಾಡ್ಕೊಂಬರೋದಕ್ಕೆ. ನಮ್ಮೂರು ಮತ್ತು ನಮ್ಮ ಅತ್ತೆಯರೂರು ಎರಡೂ ಹತ್ರನೇ, ಏನು ತುಂಬ ದೂರ ಏನಿಲ್ಲ. ಹಂಗಾಗಿ ನಾವು ಎರಡು ಕಡೆಯೂ ಆಗುತ್ತೆ ಅಂದ್ಕೊಂಡು ಬಂದಿದ್ದು. ಎರಡು ಕೆಲಸನೂ ಆಗುತ್ತಲ್ವ, ಹಂಗಾಗಿ ಬರಬೇಕಾದ್ರೇ ಹಾಗೆ ಸ್ವಲ್ಪ ಹಣ್ಣು ಮತ್ತು ಹಾಗೆಯೇ ಸ್ವೀಟ್ಸ್ ಎಲ್ಲ ತೊಗೊಂಡು ಬಂದು. ನಾವು ಆಗಲೇ ಬಂದು ತುಂಬ ದಿನಗಳೇ ಆಗೋಗಿತ್ತು, ತುಂಬ ಖುಷಿ ಆಯಿತು. ಜೊತೆಗೆ ನಮ್ಮ ಮಾವವ್ರು ಕೂಡ ನಾನು ಬರ್ತೀನಿ, ತುಂಬ ದಿನಗಳು ಆಗಿದೆ ಅಂತಂದ್ಬಿಟ್ಟು ಅವರು ಕೂಡ ಬಂದರು.
ಬಿಡ್ರಪ್ಪ, ಟಚ್ ಆದತ್ತಿದು.
ಇಲ್ಲ ನಡಿಯ, ಅದು ಅದು ಸೀದಾ ಅಲ್ಲಿ ನೆಳ್ಳಗಾಕ ಗೊತ್ತಿತ್ತು.
ಕೂಳೆ
ಬಾಗಲಾಗೈತೆ. ಅಜ್ಜಿ ಇಲ್ವಾ ದಡವ?
ಯಾರು ಇಲ್ಲ ಅಂತ ಹೇಳಿಲ್ವೇ? ಮನೆ ತಬ್ಬಿಗೆ ಹಾಕ ಬಂದಿದ್ದೀವಿ ಅಂತ.
ದಡವನ ಹೋಗೈತ. ನಿಧಾನ ನಿಧಾನ, ದಡವನ ಹೋಗೈತಣ್ಣ, ನಿಧಾನ.
ಡೌನ್ ಐತಪ್ಪ.
ಹಾಂ.
ಮನೆಗೆ ಬಂದಾದಮೇಲೆ ಹಾಗೆಯೇ ನಮ್ಮ ಮಕ್ಳಿಗೆಲ್ಲ ಸ್ವಲ್ಪ ಆಟದ ಸಾಮಾನು ತೊಗೊಂಡು ಬಂದಿದ್ದೆ. ನಮ್ಮೂರಲ್ಲಿ ದಸರಾ ನಡೀತಲ್ವ, ಆ ಟೈಮಲ್ಲಿ ನಾನು ಸ್ವಲ್ಪ ಎಲ್ಲ ಮಕ್ಳಿಗೆಲ್ಲ ಆಟದ ಸಾಮಾನು ತೊಗೊಂಡಿದ್ದೆ. ಅವತ್ತು ತೊಗೊಂಡಿದ್ದಿದ್ದು ತಂದು ಕೊಡೋದಕ್ಕೆ ಆಗೇ ಇರಲಿಲ್ಲ, ಅದಕ್ಕೆ ಇವಾಗ ಬರ್ಬೇಕಾದ್ರೆ ತೊಗೊಂಡು ಬಂದಿದ್ದು. ಮತ್ತು ಹಾಗೆ ಆಟ ಸಾಮಾನೆಲ್ಲ ಕೊಟ್ಟು, ಮತ್ತು ಹಾಗೆಯೇ ನಮ್ಮ ಚಿಕ್ಕಮ್ಮವ್ರು ಹೇಳ್ತಾನೆ ಇದ್ದರು, ರಾಘವೇಂದ್ರ ಸ್ವಾಮಿ ಫೋಟೋ ತಂದುಕೊಡು ಅಂತಂದ್ಬಿಟ್ಟು. ನಾವು ಮೊನ್ನೆ ಹೋಗಿದ್ವಲ್ವ ಮಂತ್ರಾಲಯಕ್ಕೆ, ಆವಾಗಲೇ ನಾನು ಫೋಟೋಸ್ನ ತೊಗೊಂಡು ಬಂದಿದ್ದೆ. ಮತ್ತು ಹಾಗೇ ಅದನ್ನು ಹಂಗೆ ಮನೆಯಲ್ಲೇ ಎತ್ತಿಟ್ಕೊಂಡಿದ್ದಿದ್ದು, ಹಂಗಾಗಿ ಇವಾಗ ಬರ್ಬೇಕಾದ್ರೆ ತೊಗೊಂಡು ಬಂದು.
ಮತ್ತು ಹಾಗೆಯೇ ಇವಾಗ ಅದನ್ನು ಎಲ್ಲಿ ತಗ್ಲಾಕಬೇಕು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದಾರೆ. ದೇವ್ರ ಮನೆಯಲ್ಲಿ ಇಡೋದಕ್ಕೆ ಅಂತೇಳಿ ನೋಡಿದ್ರು, ಅಲ್ಲಿ ಜಾಗ ಅಷ್ಟು ಅಡ್ಜಸ್ಟ್ ಆಗಲಿಲ್ಲ, ಯಾಕೆಂದರೆ ಸ್ವಲ್ಪ ದೊಡ್ಡದು ಫೋಟೋ. ಹಂಗಾಗಿ ಇಲ್ಲಿ ಮೇನ್ ಡೋರಲ್ಲಿ ತಗ್ಲಾಕೋಣ ಅಂತಂದ್ಬಿಟ್ಟು ನೋಡ್ತಾಯಿದ್ರು. ಅದು
ರಾಜ.
ಅದು ತಗ್ಲ ಹಂಗೆ ಓಪನ್ ಮಾಡೋಣ ಆಮೇಲೆ.
ಇಲ್ಲ, ಇಲ್ಲಿ ಗಣಪತಿ ಇದ್ದಿದ್ರೆ ಮೇಲೆ ಇಡ್ಬೋದಾಯ್ತು.
ಎಲ್ಲಿ
ಆಗಲ್ಲ, ಗಣಪತಿ ಐತೆ.
ಅಲ್ಲೂ ಚೆನ್ನಾಗಿ ಕಾಣಿಸ್ತೈತ್ರಿ.
ಅದು ಐತೆ. ಈ ಥರ ಒಂದು ನಿಮಿಷ ನೋಡು, ಈ ಥರ ಇರೋದು, ಹಿಂಗೆ ಲಾಕ್ ಇರೋದು, ಒಂದಲ್ಲ ಇರೋದು, ಎರಡು ಇರೋದು, ಎರಡು ಹಾಕ್ಬೇಕು.
ಅಪ್ಪ ಒಡೆಯತಕ್ಕ ಓಪನ್ ಮಾಡ್ದೆ ಅವನು. ಹಾಂ
ಒಂದಾದ್ರೆ ಆ ಥರ ಹಾಕ್ಬಿಡ್ಬೋದು. ಈ ಥರದ್ದು ಇನ್ನೊಂದು ಎರಡು ಬಳೆ ಈ ಕಡೆ ಈ ಕಡೆ ಡಿಸೈನ್ ಮಾಡ್ಕೊಂಡು ಹೊಡಿಸ್ಬೇಕು.
ಮಾರ್ಕ್ ಮಾಡ್ಕೊಂಡು ಗ್ರಿಲ್ಲಿಂಗ್
ಚೆನ್ನಾಗೈತೆ ನನ್ನವಿ, ನೋಡಲ್ಲಿ ಚಾಮಿ ನೋಡು, ನೋಡ್ ಬಾ ಅಲ್ಲಿ.
ಸೃಷ್ಟಿ ಇದು ಬಿಡ್ಬೇಡ, ಟೇಪ್ ಬಿಡ್ಬೇಡ.
ಇಲ್ಲಾಂದ್ರೆ ಎದುರುಗಡೆ ಹಾಕ್ಬೇಕು.
ಚೆನ್ನಾಯ್ತಾ?
ಬಾಗಿಲಿಗೆ ಎದುರುಗಡೆ.
ಚೆನ್ನಾಯ್ತಾ?
ಇನ್ನು ನೋಡಿಲ್ಲ ದಳಪ.
ನೋಡ್ದಾ ಫೋಟೋ?
ಹ್ಞೂ,
ಅಜ್ಜಿಗೆ ತೋರ್ಸಮ್ಮ ಈ ಕಡೆಗೆ ತಿರುಗಿಸ್ಕೊಂಡು.
ತಗರ ಇಲ್ಲ ಸುತ್ತ.
ಬಾರ ಬಾ ಇಲ್ಲಿ ಬಾ.
ಬಾಗಿಲಿಗೆ ಎದುರುಗಡೆ, ಆ ಬಾಗಿಲ ಮೇಲೆ ಅದು ರೆಡಿ ಆಯ್ತು ಹೋಗ್ಲಿ.
ಹಾಂ, ಅಲ್ಲಿ ಐತಲ್ಲ.
ಅದಕ್ಕಾಗಲ್ಲ,
ಈ ಸ್ವಲ್ಪ ಯಾರು ಕೊಡಿಲ್ಲ.
ಸಪ್ರೇಟ್ ಹಾಕ್ಬೇಕು ಆ ಕಡೆಗೆ.
ಇಲ್ಲಿ ಕರೆಕ್ಟ್ ಆದ್ರೆ ಅದೇ ಓಡಾಡ್ತಾರೆ.
ಹಾಂ, ಹಾಂ, ಹಂಗೆ ಹಾಕು.
ಹಾಂ ನೋಡು ಎಷ್ಟು ಚೆನ್ನಾಗಿ ಕಾಣಿಸ್ತದ ನೋಡ್ದಾ?
ಹಿಂಗೆ ಕರೆಕ್ಟಾಗಿ ಬರುತ್ತೆ,
ನೋಡ್ಬಾ ಇಲ್ಲಿ, ಇದ್ರಾಗ ನೋಡ್ಬಾ ಇಲ್ಲಿ ಹೆಂಗೆ ಕಾಣಿಸ್ತದ ನೋಡು, ನೋಡಲ್ಲಿ.
ಮಾರ್ಕ್ ಮಾಡಿ ಅಲ್ಲಿಗೆ ಹಾಕಿ.
ಕರೆಕ್ಟ್ ಆಗುತ್ತೆ. ಹಂಗೆ ಹೊಡ್ತಾ ಹಾಕ್ಬೇಕು.
ಅಯ್ಯೋ ಇದು ಹಾರ ಥರದ್ದು ಮರ್ತು.
ದೇವ್ರ ಮನೆ ತೆಗ್ರಿ.
ಹಾಂ, ನೆಕ್ಸ್ಟ್ ಬರೋ ಥರ
ತುಳಸಿ
ಹಾಂ ನೆಕ್ಸ್ಟ್ ಬರೋ
ದೇವ್ರ ಮನೆ ತೆಗ್ರಿ.
ನೋಡಿ, ಇಲ್ಲಿ ಒಂದು ಇಲ್ಲೊಂದು ಹೊಡೆದ್ಬಿಟ್ರೆ ಕರೆಕ್ಟ್ ಆಗುತ್ತೆ.
ತಗೊಬತ್ತೀನಿ ನಾನು. ತುಳಸಿದು ಪತ್ರ ಹಾರ ಬರ್ತವೆ, ಇದಕ್ಕೆ ಬೇರೆ ಏನು ಹಾಕ್ಬೇಡ, ಸುಮ್ಮನೆ ಹೊತ್ತು ನೆತ್ತಿ ಮೇಲೆ ಹೂವು ಹಾಕ್ರಿ.
ಮನೆಗೆ ತುಳಸಿ ಯಾರು?
ಹಾಂ, ನೋಡಮ್ಮ, ಹಿಂಗೆ ಆಟ ಸಾಮಾನು ಇವನ್ ಕಡೆ, ಇವನು ಕೂಡ ಇವನಿಗೆ ಇಳಿ ಇಳಿ ಸಾಕಲ್ಲ.
ಅವನಲ್ಲಿ ಕರ್ಕೊಬರೋದು, ಅವನ ಕರ್ಕೊಬರೋದು. ಅಮ್ಮಲ್ಲಿ ಇವ್ರ ಅಮ್ಮಲ್ಲಿ ಚಿಕ್ಕಮ್ಮ, ಇವ್ರಮ್ಮ
ಉಚಿತ. ಅಯ್ಯ ಅಯ್ಯ
ಮಾವನ್ ಕೊಡ್ಸು.
ಇನ್ನು ಮುಗೀತದು, ಅವಂದೇ ಇನ್ನದು.
ಅಯ್ಯ ಅಯ್ಯ ಇಟ್ಲಂದ ಅಯ್ಯ
ಇದು ನೀನ್ ತಗೋ.
ನೋಡಿಲ್ಲ, ಇದು ಹಿಂಗನ್ನು.
ಅಮ್ಮ.
ಇರ್ಲಿ ಬಿಡು ಚಿಕ್ಕಮ್ಮ, ಏನ್ ಪರವಾಗಿಲ್ಲ ಬಾ.
ಉನ್ನೆಲ್ಲ ಉನ್ನೆಲ್ಲ ಏಮ
ಇದು ನೀನ್ ತಗೋ. ಯಾವ್ದು ಬೇಕು ನಿಂಗೆ? ಬಾ ಇಲ್ಲಿ ತಗೋ, ಬಾ ಬಾ ಇಲ್ಲಿ ಬಾ.
ABCD
ಏ, ಆಲ್ಫಾಬೆಟ್ಸು.
ನಿಂಗೆ ಯಾವ್ದು ಬೇಕು ತಗೋ, ಯಾರನ್ನ ತಗೊಳ್ಳಿ ಹೇಳು.
ಅದ್ಯಾರ್ಗದು? ಏ ನವನೀತ್ తీసుకోరా, నువ్వు ఇది తీసుకోరా. ಅವನು ಒಂದು ಕೊಡು ಮಧು ಮಗು.
ಅಯ್ಯೋ, ಮೂರು ಜನ ಕೇಳ್ತಾರ.
ಅವನೆಲ್ಲಿ?
ನಮಸ್ತೆ.
ಏ ಬಾರ.
ಎತ್ಕೊಂಡು ಹೋದ.
ಹಾಂ.
ಅದ್ಯಾರಿಗೆ ಬ್ಯಾಟು?
ಅವ್ರು ಯಾರನ್ನ ಆಡ್ಕೊಳ್ಳಿ ಹೇಳು.
ಬಜ್ಜಮ್ಮ
ಇದು ಎಕ್ಸ್ಟ್ರಾ ಇತ್ತು ಆಡ್ಕೊಳ್ಳಿ. ಅವ್ರು ಎಲ್ಲ ಅದು ಕಿವಿದಕ್ಕೆ ಇಲ್ಲ ಯಾಕಮ್ಮ?
ಹಾಕು, ಅದಕ್ಕೆ ಹಾಕು ಹೇಳ್ತೀನಿ.
ಅಕ್ಕ ಹೇಳು, ಇದು ಅಕ್ಕ ಅಕ್ಕ ಹಾಕಳೆ ಹೇಳು.
ಅಯ್ಯ ಹಾಕು, ಕಿವಿಗೆ ಹಾಕು, ಕಿವಿಗೆ ಹಾಕು.
ಅಮ್ಮೋ ಅತ್ತೊಳ ರಾಯಮ್ಮ ಕಾಂಚೂಸಿ.
ಹಾಂ, ಏ ನಿಂಗನ್ನಿ ನಿಂಗನ್ನು.
ಬಾ ಇಲ್ಲಿ.
ಹಿಂಗನ್ನ ಇಸ್ಕ
ಅಮ್ಮಗ್ ತೋರ್ಸು.
ಏ, ಅವನದು ಕೊಡ ಬಾರ. ಇವನ್ ಯಾವ ಬೇಕು ಹೇಳ, ಅವನಿಗೆ ಹೇಳ ಯಾವ ಬೇಕಾ.
ನಿಂಗೆ ಯಾವ್ದು ಬೇಕಾ?
JCB ಬೇಕೇನ ಅದಕ್ಕೆ? JCB.
ಯಾವ್ದು ಬೇಕು ನಿಂಗೆ?
JCB ಬೇಕೇನ? JCB ಬೇಕಾ?
ಯಾವ್ದು ಬೇಕು? ಯಾವ್ದು ಬೇಕು?
ಸ್ವಾಮಿ, ಜಿಪ್ ಎಸ್ಕೊಪ್ಪ ಸ್ವಾಮಿ. ಬಜ್ಜ ಇದೇನು ಕೊಡೋದ?
ಬೇ.
ಅಂಟಲ್ಲ, ಅದನ್ನ ಕೊಟ್ಟಿದ್ದೀಯ.
ಪೆನ್ಸಿಲ್ ಐತಪ್ಪ.
ಹಾಂ, ಪೆನ್ಸಿಲ್ ಕೊಡು. ಇಲ್ಲ ಅದು.
ತವಿ.
ಉದ್ದಕ್ಕೆ ಹಾಕು. ಈ ಸೈಡ್ಗೆ ಹಾಕು.
ರುಚಿ ಈಸ್ಕಡೆ ಕಿತ್ತಾಕ್ತಾವ್ ನೋಡವ್ ನಾವಲ್ಲೇ.
ಹೈಟ್.
ಅಲ್ಲ, ಬುಜ್ಜಮ್ಮ ಕೇಳಿದ್ಲಂತೆ ಅವಳು, ಇವಳು ಇವನ್ನೆಲ್ಲ ಕಿತ್ತಾಕ್ತಾವನೆ.
ನಾನು ಊರಿಂದ ಎಷ್ಟಾದ್ರೂ ಚಿಕ್ಕಮ್ಮ ಎಲ್ಲ ಪಾಟ್ ಪಾಟ್ ಮಾಡ್ಬಿಡ್ತಾನೆಲ್ಲ, ಸುಮ್ಮನೆ ಕೇಳ್ತಾನೆ ಅಷ್ಟೇ.
ಅಯ್ಯೋ, ನಾನು ಆಲೆ ತಗೊಂಡು 3 ತಿಂಗಳಾಯ್ತದು. ಇವಾಗ ಬರೋಕ್ಕೆ ಮೊನ್ನೆ ತರೋದು ಬೇಡ ಅಂತೇಳಿ ತರಲಿಲ್ಲ ತಿಥಿ ದಿವಸ.
అమ్మ పీకేస్తాను రుచి.
ಸ್ಟ್ರೈಟ್ಗೆ ಹಾಕು.
ಎತ್ತಿಕ ಹೋಗು.
ಸ್ಟ್ರೈಟ್ಗೆ ಅಲ್ಲಿ ಹಾಕು ಮಾರ್ಕ್.
తాగక తగలే.
ಅವನು ಸ್ಕೂಲ್ಗೆ ಹೋಗ್ತಾನಲ್ಲ, ಅವಾಗ ಕೂಡ ಹುಡ್ಗಿಗೆ ಆಟ ಆಡ್ಕೊಂತಾಳೆ.
ಹಾಂ,
ఆడ పీకేసి
ಬುಜ್ಜಿ,
ರೌಂಡ್ ಮಾರ್ಕ್ ಹಾಕು.
అట్లా తగలేద్దామని
ರೌಂಡ್ ಮಾರ್ಕ್ ಹಾಕಲ್ಲಿ.
ఫోన్ బాబు కప్పు
ಹತ್ಕೊಳ್ಳೋದಕ್ಕೆ ಹಂಗೆ ಹಾಕು.
తెచ్చిపెట్టాలా?
ನೀನು ಮಗಳೇ ಜೋಪಾನ ಮಾಡ್ತಾನೆ ಅವ್ರ ಅಪ್ಪನ ಥರ.
ಅದಕ್ಕೆ ರೌಂಡ್ ಮಾರ್ಕ್ ಹಾಕು. ಅಲ್ಲಿ ಮಳೆ ಹೊಡಿಬೇಕು ಅದು.
చూడు
ಹ್ಞೂ, ಅಲ್ಲಿ ಹೊಡಿಯಪ್ಪ, ಅಲ್ಲಿ ಹೊಡಿ. ಇವಾಗ ಕಾಡಲ್ಲಿ ಹೇಳೋದು.
ಹಿಂಗೆ ಹಿಂಗೆ ಇಟ್ಕೋಬೇಕು, ಎಲ್ಲರೂ ಬರ್ಬೇಕು.
ಚಲೋ.
ಬೈ ತೋರ್ಸಿ ನಿಂತ್ಕ ಹಿಂಗೆ. ಹಾಂ, ಹಂಗೆ ಅಮ್ಮನ ನೋಡು, ಅಮ್ಮನ ಕಾಲ್ ಹಂಗೆ ಪೂರ್ತಿ ಬರ್ಬೇಕು ಹಂಗೆ.
ಮಾಡ ಬರ್ತಾನ ಹುಡುಗಿ ಕೂಡ.
ಇಲ್ಲ, ಮಾಡ್ತಾವನೆ ಮಾಡ್ತಾವನೆ.
ಡ್ಯಾನ್ಸ್ ಮಾಡಕ್ ಹೋಗಿ ಎತ್ಬಿಡ್ತಾನ ಅವನು.
ಬಿಟ್ಕೊಳಕ್ಕೆ ಬಿಡು.
ಬಿಡು ಅಲ್ಲಿ, ಬಿಡ ಬಿಡ. ಯಾಕೆ ಅವರೆಲ್ಲ ಹೇಳೋದು ಭಯ ಆಗ್ತದೆ. ನನ್ನ ಮಗನೇ ಹಿಂಗೆ.
ಅದು ಎಲ್ಲೈತೆ ನಂದು?
ಸಾಕು ಬಿಡಪ್ಪ.
ಸೊ ಈಗ ನಮ್ಮ ಚಿಕ್ಕಪ್ಪನ ಮನೆಗೆಲ್ಲ ಊಟ ಮಾಡಿಕೊಂಡು ಈಗ ನಮ್ಮ ಅಣ್ಣವ್ರ ಮನೆಗೆ ಬಂದು, ನಮ್ಮ ಅತ್ತೆ ಇದ್ದು ಇವಾಗ ಅವರೆಲ್ಲ ಹೊರಗಡೆ ಹೋಗಿದ್ರನ್ನ ಇವಾಗೆಲ್ಲ ಕೈ ಕಾಲು ಮುಖ ತೊಳ್ಕೊಂಡು ಒಳಗಡೆ ಬರ್ತಾಯಿದ್ರು. ಇಲ್ಲಿ ನಾವಿದ್ದು ಇರಲಿ ಬಿಡ್ರಿ, ಟೈಮ್ ಆಗ್ತೈತೆ, ಹೊರಡ್ತೀವಿ ಅಂತಂದ್ವು. ಏ ಇಲ್ಲ ನಡೀರಿ ಒಳಗಡೆ ನಡೀರಿ ಅಂದರು. ನಮ್ಮ ಅತ್ತಿಗೆ ಇರಲಿಲ್ಲ, ಊರಿಗೆ ಹೋಗಿದ್ರು. ಹಂಗಾಗಿ ನಾವು ಕೂಡ ಇಲ್ಲ ಟೈಮ್ ಆಗ್ತೈತೆ, ಆವಾಗಲೇ ಮಾತಾಡಿಸಿದ್ದು ನಾವು ಬರಬೇಕಾದ್ರೇ ಅವರು ಎದುರು ಸಿಕ್ಕಿದ್ರು, ಅವ್ರನ್ನ ಮಾತಾಡಿಸ್ಕೊಂಡೆ ನಾವು ಕೂಡ ಬಂದಿದ್ದಿದ್ದು. ಇರಲಿ ನಡೀರಿ ಒಳಗಡೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗಿರಂತೆ ಅಂತಂದರು. ಸರಿ ಅಂದ್ಬಿಟ್ಟು ಈಗ ನಾವು ಕೂಡ ಕೂತ್ಕೊಂಡು ಮಾತಾಡಿಸ್ತಾ ಇದ್ವು.
ಇಲ್ಲ ಇಲ್ಲ, ಎಂಥದ್ದು ಬೇಡ, ಕಾಫಿ ಬೇಡ, ಎಂಥದ್ದು ಬೇಡ, ಮಾತಾಡ್ಸ್ಕೊಂಡು ಏನು ಮಾಡಬೇಡ ಸುಮ್ಮನೆ.
ಮಾತಾಡ್ಸ್ಕೊಂಡು ಒಳಗೆ ಹೋಗ್ಬಿಟ್ಟು ಬಂದು ಅಲ್ಲ ನಿಜವಾಗ್ಲೂ ತಾತ
ಎಲ್ಲ 12 ಗಂಟೆಗಲ್ಲ, 12 ಗಂಟೆ 1 ಗಂಟೆ ಬಂದಿದ್ದ ಅಲ್ಲಿಗೆ, 12 ಗಂಟೆಗೆ
12 ಗಂಟೆಗೆ ಬಂದವ್ರು ಇಲ್ಲೇ ಇದ್ದೀನಿ.
ಒಂದಾ ನನಗೆ ಮರ್ತೋದಂಗೆ ಆಗೈತೆ.
ಇಲ್ಲಿಗೆ. ಹ್ಞೂ ಅಕ್ಕ, ಈಗ ಅಕ್ಕ ಎನ್ಸ್ಕೊಂಡಿದ್ದು ಮಾಮ ಕರ್ಕೊಂಬಂದಿದ್ರಲ್ಲಿ.
ಆಯ್ತು.
ಹಾಂ, 1 ಗಂಟೆ ಮೇಲೆ ಆಗಿತ್ತು.
ಅಲ್ಲಿ ಇಸ್ಕೊ
ಹಬ್ಬ
ಹಂಗೆ ಹಿಡ್ಕೊಳ್ರ ಅಲ್ಲಿ ಹಂಗೆ.
ತಗೋ ತಗೋಪ.
ಎಳ್ಚಣ್ಣು ಮರ ಐತಾ? ಅಲ್ಲೈತೆ.
ಏ ಕೊಟ್ಟೆತ
ಐತೆ ಎಳ್ಚಣ್ಣು.
ಇಲ್ಲಿ ಬಾರು, ಈ ಕಡೆ ಬಾ, ಈ ಕಡೆ ಬಾರೋ, ಸರಿ ಚೀಲ ಕಡೆ ಬಾ.
ಸ್ಕೂಲಲ್ಲಿ ತಿಂತಿದ್ವಿ. ನಮ್ಮ ಅಜ್ಜಿ ಏನೇನೇನೇನು ಕೊಡ್ತಾಳೋ ಅಂತ ಎಲ್ಲ ವಿಡಿಯೋ ಮಾಡ್ತಾ ಇತ್ತು.
ಈಗ
ಎಲ್ಲೈತಾ ಬುಲೆಟ್? ಎಲ್ಲೈತಾ ಬುಲೆಟ್? ಎಲ್ಲಿ?
ಅಮ್ಮಂಗೆ ಬೇಕು ತಿಂತಾರೆ ಮಂಜು ಹಾಕಿದ್ರೆ ನಲಗೈತಿ ತೊಗರಿ ಅಪ್ಪಯ್ಯ.
ಈ ತೊಂದರೆ ಕಿತ್ತಿದೆಯಲ್ಲ, ಆ ಥರ ಹೋಗುತ್ತಾ? ಹಾಂ,
ಎಳ್ಚಣ್ಣು.
ಬೆಲ್ಲ. ಇದಾಗತ್ತ ಮುಗಿಲಿಕ್ಕೆ? ನೀ ಗೊಬ್ಬರ ಹಾಕು, ಗೊಬ್ಬರ ಹಾಕಿ. ಹಾಂ ಹಾಂ, ಇದು ಕೆಳಗೆ ಬೀಳ್ತದ, ಕಟ್ಟಬೇಕಾಯ್ತು. ಕೆಳಗೆ ಹೋಗುತ್ತೆ.
ಸೊ ಇವಾಗ ಊರಿಗೆ ಹೊರಡ್ತಾ ಇದ್ದೀವಿ. ಮತ್ತು ಹಾಗೆ ನಮ್ಮ ಚಿಕ್ಕಮ್ಮವ್ರು ಸ್ವಲ್ಪ ರಾಗಿ ಮತ್ತು ಹಾಗೆ ಅವರೆಕಾಯಿ ಎಲ್ಲನೂ ಹಾಕ್ಕೊಟ್ರು. ಮತ್ತೆಲ್ಲ ತೊಗೊಂಡು ನಾವೀಗ ಊರಿಗೆ ಹೊರಡ್ತಾ ಇರೋದು. ನಮ್ಮ ಚಿಕ್ಕಮ್ಮವ್ರಿಗೂ ಕೂಡ ಬೇಜಾರು, ಮಧ್ಯಾಹ್ನ ಬಂದು ಸಂಜೆನೇ ಹೊರಡ್ತಾ ಇದ್ದೀವಲ್ಲ, ಅದಕ್ಕೆ ನೆಕ್ಸ್ಟ್ ಟೈಮ್ ಇನ್ನೊಂದು ಬಂದಾಗ ಇನ್ನೊಂದು 2 ದಿನ ಇರ್ತೀವಂತ ಹೇಳಿಬಿಟ್ಟು ಬಂದವು. ಮತ್ತು ಹಾಗೆ ಈ ಕಡೆ ನಮ್ಮ ದೊಡ್ಡಪ್ಪವ್ರ ಮನೆ ಇಲ್ಲಿ ಈ ಊರಿನ ಪಕ್ಕನೇ ಇರೋದು ಇವ್ರದ್ದು, ಏನೋ ತುಂಬ ದೂರ ಏನಿಲ್ಲ, ಹತ್ರನೇ. ಸೊ ನಮ್ಮ ದೊಡ್ಡಪ್ಪನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದು, ಅವ್ರು ಹೇಳ್ತಾನೆ ಇದ್ರು ಅಲ್ಲಿಗೆ ಬರ್ತೀರಾ ಇಲ್ಲಿಗೆ ಬರೋದೇ ಇಲ್ಲ ಹಂಗೆ ಹೋಗ್ತೀರಾ ಅಂತ ಅಂತಾಯಿದ್ರು. ಅದಕ್ಕೆ ಮಾತಾಡಿಸ್ಬಿಟ್ಟು ಹೋಗೋಣ ಅಂತೇಳಿ ಬಂದು. ಮತ್ತು ಹಾಗೆಯೇ ಅವರು ಕೂಡ ಇವತ್ತು ಹಬ್ಬ ಆಗಿರೋದ್ರಿಂದ ಬೋಂಡ ಎಲ್ಲ ಮಾಡಿದರು. ಬೋಂಡ ಮತ್ತು ಹಾಗೆಯೇ ಕಾಫಿ ಕೂಡ ಮಾಡಿಕೊಟ್ರು. ಮತ್ತು ಜೊತೆಗೆ ಅವ್ರ ಮನೆ ಮುಂದೆಯೇ ಸಪೋಟ ಗಿಡ ಇದೆ, ಅದ್ರ ಅಲ್ಲಿಂದಲೂ ಕೂಡ ಒಂದು ಸ್ವಲ್ಪ ಹಣ್ಣು ಕೂಡ ತಂದು ಕೊಟ್ಟರು. ಎಲ್ಲ ತಿನ್ಕೊಂಡು ಹಾಗೆ ಕೂತ್ಕೊಂಡ್ವು. ಮತ್ತು ಹಾಗೆ ಇಲ್ಲಿಂದ ಮುಗಿಸ್ಕೊಂಡು ಈಗ ನಾವು ಸೀದಾ ಮನೆಗೆ ತುಮಕೂರಿಗೆ ಹೊರಡ್ತಾ ಇದ್ದೀವಿ. ಇವತ್ತಿನ ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.